ತಾಲೂಕಿನ ಬೃಹತ್ ಉದ್ಯೋಗ ಮೇಳ ಅಂತ ಏನು ನಾವು ಮಾಡಬೇಕು ಅಂತ ಅಂದ್ಕೊಂಡಿವೋ, ನಮ್ಮ ಆದಿನಾರಾಯಣ ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಂದು ದಿವಸ ಮಾತನಾಡಿದಾಗ ನನಗೇನು ಅರ್ಥ ಆಗಲಿಲ್ಲ, ಇದು ಏನು ಉದ್ಯೋಗ ಮೇಳ ಅಂತ. ಇವತ್ತು ಈ ಉದ್ಯೋಗ ಮೇಳ ಏನು ಅನ್ನೋದ್ರ ಬಗ್ಗೆ ನನಗೆ ಅರಿವಾಗಿದೆ. ಏನಂತಂದರೆ, ಈ ನಮ್ಮ ಗಡಿ ಭಾಗದ ಮುಳಬಾಗಲ್ ತಾಲೂಕಿನ ಗಡಿಭಾಗದಲ್ಲಿ ಇಷ್ಟೊಂದು ನಿರುದ್ಯೋಗಿಗಳು ನಮ್ಮ ತಾಲೂಕಿನಲ್ಲಿ ಇದ್ದಾರೆ ಅಂತೇಳಿ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಾನು ಸುಮಾರು ಮೂವತ್ತೈದರಿಂದ ಮೂವತ್ತೈದು ವರ್ಷದಿಂದ ರಾಜಕೀಯ ಮಾಡ್ಕೊಂಡ್ಬಂದಿದ್ದೀನಿ. ಸುಮಾರು ಏಳೆಂಟು ಎಮ್ ಎಲ್ ಎಗಳು ಕೂಡ ಬಂದಿದ್ದಾರೆ, ಹೋಗಿದ್ದಾರೆ. ನಮಗೆ ಈ ಒಂದು ಗಮನ ಬರಲಿಲ್ಲ. ಈಗ ಏನು ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರಿಗೆ ಈ ಒಂದು ಮನಸ್ಥಿತಿ, ಈ ಒಂದು ಒಳ್ಳೆ ಬುದ್ಧಿ, ಈ ಒಂದು ಯೋ ಆಲೋಚನೆ ಕೊಟ್ಟಿರೋದಕ್ಕೆ ಆತಕ್ಕೆ ಹೃದಯಪೂರ್ವಕವಾಗಿ ಆತನಿಗೆ ವಂದನೆಗಳು ಅರ್ಪಿಸ್ತೀವಿ ನಾವು. ಇನ್ನೊಂದೇನು ಅಂತಂದರೆ, ನಮಗೆ ಸುಮಾರು ಕಂಪ್ನಿಗಳು ಬರಬೇಕು ಅಂತಂದರೆ ಇದಕ್ಕೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ಸಹಕಾರ ಮಾಡಿದ್ದಾರೆ. ಏನು ನಮ್ಮ ಆದಿನಾರಾಯಣ ಅವರು ಹೋಗಿ ಈ ಒಂದು ಬೃಹತ್ ಏನು ಕ ಕೈಗಾರಿಕಾ ಹೋಗಿ ಎಲ್ಲ ಕಂಪ್ನಿಗಳನ್ನು ಮಾತಾಡಿ ಸುಮಾರು ಎಂಬತ್ತು ಎಂಬತ್ತೈದು ಕಂಪ್ನಿಗಳು ಬಂದಿದೆ. ಈಗಾಗಲೇ ನಾನು ನನ್ನ ಅಂದಾಜಿಗೆ ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ಬರ್ತಾರೆ ಅಂದ್ಕೊಂಡಿದ್ದೆ. ಈಗ ನನಗೆ ಗೊತ್ತಿದ್ದ ಹತ್ರ ಸುಮಾರು ಮಹಿಳೆಯರ ಮತ್ತು ಇವರು ಸುಮಾರು ಐದು ಸಾವಿರ ಜನ ತಲುಪಿದೆ. ಈಗ್ಗೆ ಇನ್ನೂ ಸಾಯಂಕಾಲ ಆರು ಗಂಟೆ ಟೈಮ್ ಇದೆ. ಆರು ಗಂಟೆ ಅಷ್ಟೊತ್ತಿಗೂ ಕೂಡ ಇನ್ನೂ ಒಂದು ಸಾವಿರ ಸಾವಿರಾರು ಗಟ್ಟಲೆ ಆಗಬಹುದು. ಅದಕ್ಕೆ ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ನ ಮುಖಂಡರುಗಳು, ಕಾಂಗ್ರೆಸ್ನ ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್, ಆಮೇಲೆ ಕಾರ್ಮಿಕ ವಿಭಾಗದವರು ಮತ್ತು ಮಹಿಳಾ ಘಟಕ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೇನಂತಂದರೆ, ಒಂದು ಬೆಳಿಗ್ಗೆ ಏನು ಶಿಸ್ತುಬದ್ಧವಾಗಿ ಯಾವ ರೀತಿ ಇವಾಗ ನೂರರಿಂದ ಇನ್ನೂರು, ಇನ್ನೂರಿಂದ ಮುನ್ನೂರು ಅನ್ನೋ ಒಂದು ವ್ಯವಸ್ಥೆ, ಆಮೇಲೆ ಏನು ಊಟದ ಬೆಳಿಗ್ಗೆಯಿಂದ ಟಿಫನ್ ಆಗ್ಬೋದು, ಊಟ ಆಗ್ಬೋದು ವ್ಯವಸ್ಥೆ, ಇದು ಎಲ್ಲ ಕೂಡ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಅದಕ್ಕೆಲ್ಲ ಕಾರಣಭೂತರು ನಮ್ಮ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಹಾಗೂ ಎಲ್ಲ ಒಂದು ಸಮ್ಮುಖದಲ್ಲಿ ಚೆನ್ನಾಗಿ ನಡೆದಿದೆ. ಇದನ್ನು ಹೇಳಬೇಕು ಅಂತಂದರೆ, ಇವತ್ತಿನ ದಿವಸ ನಮಗೆ ಇಷ್ಟೊಂದು ಅದ್ಭುತವಾಗಿ ನಾನು ನಡೀತದೆ ಅಂತ ಅಂದ್ಕೊಂಡಿರಲಿಲ್ಲ, ಇಷ್ಟೊಂದು ಜನ ಬರ್ತಾರಂತ ಅಂದ್ಕೊಂಡಿರಲಿಲ್ಲ. ನಾವು ಇದೇನು ಕಾರ್ಯಕ್ರಮ ಏನು ರಾಜಕೀಯ ವೇದಿಕೆ ಅಲ್ಲ ಇದು, ಇದು ಉದ್ಯೋಗ ಸೃಷ್ಟಿ ಮಾಡೋಂಥ ವೇದಿಕೆ ಇದು. ಈ ಉದ್ಯೋಗ ಸೃಷ್ಟಿ ಅಂದರೆ ನನಗೆ ಗೊತ್ತಿದ್ದು ಮಾತ್ರ ಇವತ್ತು ಎರಡು ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಜನ ಬಂದಿದ್ದರು ಕೂಡ ಈಗಾಗಲೇ ಅವರಿಗೆ ಒಂದು ಸಾವಿರ ಸಾವಿರದ ಐನೂರು ಪ ಉದ್ಯೋಗಗಳು ಸೃಷ್ಟಿ ಮಾಡಿಕೊಂಡು ಈಗಾಗಲೇ ಪ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ಈಗಾಗಲೇ ವೇದಿಕೆಯಲ್ಲಿ ನಮ್ಮ ನೇಮಕಾತಿ ಪತ್ರಗಳು ಕೂಡ ಕೊಟ್ಟಿದ್ದಾರೆ. ಇದು ಬಹಳ ಸಂತೋಷಕರವಾದಂಥ ಇದು ಹಬ್ಬದ ವಾತಾವರಣ ಇದೆ ನಮಗೆ. ನಮಗಂತೂ ನನಗೆ ಅರವತ್ತು ವರ್ಷ ವಯಸ್ಸು, ನನಗಂತೂ ಬಹಳ ಸಂತೋಷ ಆಗ್ತದೆ. ಈ ಬೆಳಿಗ್ಗೆ ಎಂಟು ಗಂಟೆಗೆ ಶುರು ಶುರುವಾಗಿದ್ದು ಎಂಟು ಗಂಟೆಗೆ ಶುರುವಾಗಿದ್ದು ಒಂಬತ್ತು ಗಂಟೆಯಿಂದ ಇವ ಇದುವರೆಗೂ ಕೂಡ ಸಾವಿರಾರು ಗಟ್ಟಲೆ ಊಟ ತಿಂಡಿ ತಿನಿಸುಗಳನ್ನ ತಿನ್ಕೊಂಡು ಆನಂದವಾಗಿ ಎಲ್ಲ ಅವರವರು ಕೆಲಸಗಳನ್ನ ತಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ನಮ್ಮ ತಾಲೂಕಿನ ಜನ ಮತ್ತು ಈ ಒಂದು ಏನು ನಮ್ಮ ಈ ಉದ್ಯೋಗ ಮೇಳಕ್ಕೆ ಬರೋ ಏನು ನಮ್ಮ ಮೆಸೇಜ್ ಕೊಟ್ಟಿರ್ತಕ್ಕಂಥ ಪತ್ರಿಕೆ ವರದಿಗಾರರಿಗೆ ಮತ್ತು ಮಾಧ್ಯಮದವರಿಗೆ ಮತ್ತು ನಮ್ಮ ನಿಮ್ಮ ನ್ಯೂಸ್ ಚಾನಲ್ ಇವರಿಗೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮೊಟ್ಟೆ ಮೊದಲನೇದಾಗಿ ಇನ್ನೂ ಒಂದು ದಿವಸ ವರ್ಷ ಮತ್ತು ಇಂಥ ಕಾರ್ಯಕ್ರಮ ಇನ್ನೊಂದು ದಿವಸ ಮಾಡಿದರೆ ನಮಗೆ ನಮ್ಮ ಏನು ಉದ್ಯೋಗ ನಮ್ಮ ತಾಲೂಕಲ್ಲಿ ಉದ್ಯೋಗ ಕಳ್ಕೊಂಡಿರ್ತಾರೆ ಹುಡುಗರಿಗೆಲ್ಲ ಕೆಲಸ ಸಿಕ್ಕಲಿ ಅಂತೇಳಿ ಹೇಳ್ತಾ, ಇನ್ನು ಮುಂದೆ ಕೂಡ ವರ್ಷಕ್ಕೆ ಆದಿನಾರಾಯಣ ಹಿಡಿದು ಇನ್ನು ವರ್ಷಕ್ಕೆ ಕೂಡ ಉದ್ಯೋಗ ಮೇಳ ಮಾಡ್ತೀವಿ ಅಂತೇಳಿ ಹೇಳ್ತಾ, ನಾವು ಏನು ಒಂದು ಈ ಉದ್ಯೋಗ ಮೇಳಕ್ಕೆ ಬಂದಿರ್ತಾರೋ ಇನ್ನು ಶಿಸ್ತುಬದ್ಧವಾಗಿ ಇನ್ನೂ ಸುಮಾರು ಜನ ಇದ್ದಾರೆ, ಎಲ್ಲರೂ ಕೂಡ ಶಿಸ್ತುಬದ್ಧವಾಗಿ ಹೋಗಿ ಅಪಾಯಿಂಟ್ ಮಾಡ್ಕೊಂಡು ಬಂದು ಮತ್ತೆ ಅವರ ಹಕ್ಕುಪತ್ರ ತ ಇದು ಉದ್ಯೋಗ ಪತ್ರ ನೀಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡಿಕೊಡ್ತೀವಿ. ಇದು ಜನಪ್ರತಿನಿಧಿಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಇದು ನಿಜವಾಗಲೂ ಕೂಡ ಇವತ್ತು ಆದಿನಾರಾಯಣ ಸೋತಿರ್ತಕ್ಕಂಥ ಕ್ಯಾಂಡಿಡೇಟ್ ಆದಿನಾರಾಯಣ ಇವತ್ತು ಆದಿನಾರಾಯಣಗೆ ಇಂಥ ಒಳ್ಳೆ ಬುದ್ಧಿ ಕೊಟ್ಟು ಇವತ್ತು ಸುಮಾರು ಮೂರ್ನಾಲ್ಕು ಸಾವಿರ ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿದ್ದಾನೆ. ಅವರಿಗೆ ದೇವರು ಆರ್ಯ ಆರೋಗ್ಯ ಭಾಗ್ಯ ಕೊಟ್ಟು ಅವರ ಕುಟುಂಬ ಕುಮಾರ್ತವಾಗಿ ಚೆನ್ನಾಗಿರಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಅವರು ಪಟ್ಟಂತ ಬಾಧೆ ಇರ್ಬೋದು, ಒಂದು ರೂಪಾಯಿ ಕೂಡ ಎಲ್ಲೂ ಯಾರ ಹತ್ರ ತಗೊಳ್ದಿರ ಇಡೀ ಜೀವನದನ್ನ ಮಾಡಿರುವಂತ ಕೆಲಸಗಳಿಗೆ ತಾವೇನು ಹೇಳ್ತೀರಿ?
ಏನು ಈ ಉದ್ಯೋಗ ಮೇಳ ಮಾಡಬೇಕು ಅಂತೇಳಿ ಏನು ಹದಿನೈದು ದಿವಸದಲ್ಲಿ ನಾವು ಅಂದುಕೊಂಡಾಗ ನಿಂಕ ಯಾರೂ ಸಹ ಒಂದು ನಯಾ ಪೈಸೆ ಖರ್ಚು ಮಾಡದೆ ಎಲ್ಲ ಖರ್ಚನ್ನ ನಮ್ಮ ಆದಿನಾರಾಯಣವರೇ ಭರಿಸ್ಕೊಂಡು ಪ್ರತಿಯೊಂದು ಕೂಡ ಊಟದ ವ್ಯವಸ್ಥೆ ಆಗ್ಬೋದು, ಯಾವುದೇ ವಿಚಾರ ಕಂಪ್ನಿಯವರು ಬರೋದಕ್ಕೆ ಅವ್ರಿಗೆ ವ್ಯವಸ್ಥೆ ಆಗ್ಬೋದು, ಇನ್ನೊಂದು ಆಗ್ಬೋದು, ಎಲ್ಲ ರೀತಿ ಪೆಂಡಾಲ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಪ್ರತಿಯೊಂದು ಕೂಡ ಆದಿನಾರಾಯಣವರೇ ಸ್ವಂತ ಖರ್ಚಿನಿಂದ ನೆರವೇರಿಸಿದ್ದಾರೆ. ಆತನಿಗೆ ದೇವರು ಆರ್ಯ ಆರೋಗ್ಯ ಬಾಗ್ಲಿಕೊಳ್ಳ ಅಂತ ನಾವು ಮಾಡಿದವರಿಗೆ ಮಾಡಿದಷ್ಟೇ ಹೇಳಬೇಕಾಗುತ್ತೆ, ಅರ್ಥ ಆಗ್ತದ? ಆದರೆ ಈ ಒಂದು ಮಾಡೋದಕ್ಕೆ ನಮಗೆ ಮಾರ್ಗದರ್ಶನ ಕೊಟ್ಟಿರ್ತಕ್ಕಂಥ ನಮ್ಮ ಕೊತ್ತೂರು ಜಿ ಮಂಜುನಾಥ್ ಅವರು ಕೂಡ ನಾನು ಈ ಸಮಯದಲ್ಲಿ ಧನ್ಯವಾದಗಳು ಅರ್ಪಿಸ್ತೀನಿ.